ಜುಲೈರಿಂದ ಸೆಪ್ಟೆಂಬರ್ ತನಕ ಶುಕ್ರ ಏಳನೇ ಭವನಕ್ಕೆ ಹೋಗುವಾಗ ದೀರ್ಘಕಾಲದ ಸಂಬಂಧಗಳು, ಸಹಭಾಗಿತ್ವಗಳು ಮತ್ತು ವೃತ್ತಿಪರ ಬೆಳವಣಿಗೆ ಮೇಲೆ ಪ್ರಬಲ ಪ್ರಭಾವ ಬೀರುತ್ತದೆ. ನಿಮ್ಮ ಜೀವನದಲ್ಲಿ ಸಮಾಧಾನ, ಪ್ರೀತಿ ಮತ್ತು ಯಶಸ್ಸು ಹೆಚ್ಚಾಗುತ್ತವೆ. ಮಂಗಳ ಜನವರಿಯಿಂದ ಮೇ ತನಕ ಮಂಗಳ ಎರಡನೇ ಭವನದಲ್ಲಿ ಇರುವಾಗ ಹಣಕಾಸು ದೃಢತೆ, ಆತ್ಮವಿಶ್ವಾಸ ಮತ್ತು ಆಸ್ತಿ ಸಂಬಂಧಿತ ವಿಷಯಗಳು ಸುಧಾರಣೆಯಾಗುತ್ತವೆ. ಜೂನ್ರಿಂದ ಸೆಪ್ಟೆಂಬರ್ ತನಕ ಮಂಗಳ ಏಳನೇ ಭವನಕ್ಕೆ ಚಲಿಸುವಾಗ ಅಡಗಿರುವ ಸವಾಲುಗಳು, ಶತ್ರುಗಳು, ನಷ್ಟಗಳು ಮತ್ತು ಮನಸ್ಸಿನ ಭೀತಿಗಳು ಎದುರಾಗುವ ಸಾಧ್ಯತೆ ಇದೆ. ಆದರೆ ಧೈರ್ಯ, ಚಾತುರ್ಯ ಮತ್ತು ಸೂಕ್ತ ತಂತ್ರಗಳಿಂದ ನೀವು ಎಲ್ಲ ಸವಾಲುಗಳನ್ನು ಜಯಿಸುತ್ತೀರಿ, ಸ್ಥಿರತೆ ಮತ್ತು ಪ್ರಗತಿಯನ್ನು ನಿಮ್ಮ ಜೀವನದಲ್ಲಿ ತಂದೊಯ್ಯುತ್ತೀರಿ. ರಾಹು ಜನವರಿಯಿಂದ ಮಾರ್ಚ್ ತನಕ ರಾಹು ಏಳನೇ ಭವನದಲ್ಲಿ ಇರುವಾಗ ಮನಸ್ಸಿನ ಅಡಗಿದ ಭಯಗಳು, ಅಡಗಿರುವ ಆತಂಕಗಳು ಮತ್ತು ಸಣ್ಣ ಅಡ್ಡಿಬತ್ತೆಗಳು ಬೆಳೆಯುತ್ತವೆ. ಏಪ್ರಿಲ್ನಿಂದ ಸೆಪ್ಟೆಂಬರ್ ತನಕ ರಾಹು ಮೂರನೇ ಭವನಕ್ಕೆ ಚಲಿಸುವಾಗ ಸಂವಹನ ಶಕ್ತಿ, ಸಂಪರ್ಕಗಳನ್ನು ಬೆಳೆಸಿಕೊಳ್ಳುವ ಶಕ್ತಿ ಮತ್ತು ಅಲ್ಪ ಪ್ರಯಾಣಗಳು ಅಥವಾ ಸಹೋದರ ಸಹೋದರಿಯ ವಿಚಾರಗಳಲ್ಲಿ ಗಮನ ಕೇಂದ್ರೀಕರಿಸುವ ಅಗತ್ಯವಿದೆ. ಜುಲೈರಿಂದ ಡಿಸೆಂಬರ್ ತನಕ ರಾಹು ಎರಡನೇ ಭವನಕ್ಕೆ ಹೋಗುವಾಗ ಕುಟುಂಬ, ಆಸ್ತಿ ಮತ್ತು ಹಣಕಾಸು ವಿಷಯಗಳಲ್ಲಿ ಮಹತ್ವಪೂರ್ಣ ಬದಲಾವಣೆಗಳು ಸಂಭವಿಸಬಹುದು ಮತ್ತು ನಿಮ್ಮ ಜೀವನದಲ್ಲಿ ಹೊಸ ಸ್ಥಿರತೆ ಮತ್ತು ಸಮತೋಲನ ಬೆಳೆಸುವ ಅವಕಾಶಗಳು ತೋರಿಸುತ್ತವೆ. ಕೇತು ಜನವರಿಯಿಂದ ಮಾರ್ಚ್ ತನಕ ಕೇತು ಎರಡನೇ ಭವನದಲ್ಲಿ ಇರುವಾಗ ಹಣಕಾಸು ವಿಚಾರಗಳು, ಕುಟುಂಬದ ಬಾಂಧವ್ಯ ಮತ್ತು ಭಾವನಾತ್ಮಕ ಗುಣಮುಖತೆ ಪ್ರಾರಂಭವಾಗುತ್ತದೆ. ಏಪ್ರಿಲ್ರಿಂದ ಜೂನ್ ತನಕ ಕೇತು ಏಳನೇ ಭವನಕ್ಕೆ ಚಲಿಸುವಾಗ ಅಡಗಿದ ಆಧ್ಯಾತ್ಮಿಕ ಬೆಳವಣಿಗೆ, ಆಳವಾದ ಒಳನೋಟ ಮತ್ತು ಮನಸ್ಸಿನ ಗುಳಿವು ನಿವಾರಣೆ ಹೆಚ್ಚಾಗುತ್ತದೆ. ಜುಲೈರಿಂದ ಸೆಪ್ಟೆಂಬರ್ ತನಕ ಕೇತು ಮೂರನೇ ಭವನಕ್ಕೆ ಹೋಗುವಾಗ ಸಂವಹನ ಶಕ್ತಿ, ಸಹೋದರ ಸಹೋದರಿಯ ಸಂಬಂಧಗಳು ಮತ್ತು ಸಣ್ಣ ಪ್ರಯಾಣಗಳಲ್ಲಿ ಒಳ್ಳೆಯ ಪ್ರಭಾವ ವ್ಯಕ್ತವಾಗುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಸಮತೋಲನ ಮತ್ತು ಮನಸ್ಸಿನ ಶಾಂತಿ ಬೆಳೆಸುತ್ತವೆ.